ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಏಯ್ ತನ್ಮಯ್, ಬ್ಯಾಗೆಲ್ಲ ಹಿಡ್ಕೋಬೇಡ ಅಂತ ಹೇಳಿದೆ ತಾನೆ ಅಂತಾಳೆ ಭಾಗ್ಯ. ಅಮ್ಮ, ನಾನು ಪ್ರಾಕ್ಟೀಸ್ ಮಾಡ್ತೀನಿ, ಸಂಜೆ ಎಲ್ಲ ನಾನು ಅವ್ರ ಮನೇಲೇ ಇರ್ತೀನಿ ಅಂತಾನೆ ತನ್ಮಯ್. ಏನು ಪ್ರಾಕ್ಟೀಸು ಅಂತಾಳೆ ಭಾಗ್ಯ. ಇನ್ನೇನು ಪ್ರಾಕ್ಟೀಸ್ ಅಮ್ಮ, ವಾಕಿಂಗ್ ಪ್ರಾಕ್ಟೀಸು, ಆದಿ ಅಂಕಲ್ ಹೇಳ್ಕೊಡ್ತಾರೆ ಅಂತಾನೆ ತನ್ಮಯ್. ಅದೆಲ್ಲ ಏನು ಬೇಡ ನೋಡು ತನ್ಮಯ್, ಅವರಿಗೆ ಹುಷಾರಿಲ್ಲ, ನೀನು ಈ ಥರ ಎಲ್ಲ ಬಲವಂತ ಮಾಡಬಾರ್ದು ಅಂತಾಳೆ ಭಾಗ್ಯ. ಹಾಗಿದ್ರೆ ನಾನು ಯಾವಾಗ ಅಮ್ಮ ಪ್ರಾಕ್ಟೀಸ್ ಮಾಡೋದು ಅಂತಾನೆ ತನ್ಮಯ್. ಅವರು ಹುಷಾರಾಗಲಿ ಕಣೋ, ಆಮೇಲೆ ನೋಡೋಣ ಅಂತಾಳೆ ಭಾಗ್ಯ. ಅಮ್ಮ, ಅವ್ರು ಬಾಕ್ಸಿಂಗ್ ಕಲಿಸ್ತಾರೆ ಅಂತಲೇ ನಾನಿವತ್ತು ಬಂದಿದ್ದು ಅಂತಾನೆ ತನ್ಮಯ್. ನೋಡು ಗುಂಡಣ್ಣ, ನೀನು ಆದಿ ಅಂಕಲ್ನ ನೋಡಬೇಕು ಅಂದಿದ್ದಕ್ಕೆ ನಾನು ನಿನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಾಕ್ಸಿಂಗ್ ಎಲ್ಲ ಕಲಿಬೇಕು ಅಂದರೆ ಅದಾಗಲ್ಲ, ಈಗಲೇ ಹೇಳ್ತಿದ್ದೀನಿ ನೋಡು ತನ್ಮಯ್, ಯಾವುದೇ ಕಾರಣಕ್ಕೂ ಅಲ್ಲಿಗೆ ಹೋದ್ಮೇಲೆ ಬಾಕ್ಸಿಂಗ್ ಕಲಿಸ್ಕೊಡಿ ಅಂತ ಒತ್ತಾಯ ಮಾಡೋ ಹಾಗಿಲ್ಲ ಅಂತಾಳೆ ಭಾಗ್ಯ. ಇಲ್ಲ ಅಮ್ಮ, ನಾನಿವತ್ತು ಕಲೀಲೇಬೇಕು, ನಾನು ಕೇಳಿದರೆ ಅವ್ರು ಖಂಡಿತ ಹೇಳ್ಕೊಟ್ಟೇ ಕೊಡ್ತಾರೆ, ಬೇಕಿದ್ರೆ ನೋಡು ಅಂತಾನೆ ತನ್ಮಯ್. ನೋಡು ತನ್ಮಯ್, ನೀನು ಈ ಥರ ಹಠ ಹಿಡಿದರೆ ನಾನು ಖಂಡಿತ ಕರ್ಕೊಂಡು ಹೋಗಲ್ಲ, ನಾನು ವಾಪಸ್ ಹೋಗ್ತೀನಿ ಅಂತಾಳೆ ಭಾಗ್ಯ. ಅಮ್ಮ ಸರಿ ಸರಿ, ನೀನು ಹೇಗೆ ಹೇಳ್ತೀಯೋ ಹಾಗೆ ಮಾಡ್ತೀನಿ, ಬಾಕ್ಸಿಂಗ್ ಪ್ರಾಕ್ಟೀಸ್ ಏನೂ ಬೇಡ, ಅವರನ್ನು ಮೀಟ್ ಆಗ್ತೀನಿ ಅಷ್ಟೇ ಅಂತಾನೆ ತನ್ಮಯ್. ಪಕ್ಕನಾ? ಗುಡ್ ಬಾಯ್ ಅಂತಾಳೆ ಭಾಗ್ಯ. ಈಚೆ ಕಾಮತ್ ಹತ್ರ ಮೀನಾಕ್ಷಿ, ಅಣ್ಣ ನಿನ್ನೆಯಿಂದ ಹುಡುಗಿ ಕಡೆಯವರು ಫೋನ್ ಮಾಡ್ತಾನೇ ಇದ್ದಾರೆ ಅಂತಾರೆ. ಅದ್ರ ಬಗ್ಗೆ ನಾನು ಮಾತಾಡೋ ಪರಿಸ್ಥಿತಿಲಿ ಇಲ್ಲಮ್ಮ ಅಂತಾರೆ ಕಾಮತ್. ನಾನು ಅವರಿಗೆ ಏನೂ ಉತ್ತರ ಕೊಟ್ಟಿಲ್ಲ ಅಂತ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದಾರೆ, ನಾವು ಏನಾದರೂ ಹೇಳಲೇಬೇಕಣ್ಣ ಅಂತಾರೆ ಮೀನಾಕ್ಷಿ. ಹೇಳೋಕೆ ಏನು ಉಳಿದಿದೆ ಅಮ್ಮ, ಹುಡುಗಿ ಹೆಸರಿಂದಲೇ ಈ ರೀತಿ ಆಯಿತು ಅಂತ ಹೇಳಿಬಿಡು, ಆದಿ ತುಂಬ ನೋವಲ್ಲಿದ್ದಾನೆ, ಮದುವೆ ವಿಚಾರ ಇವಾಗ ಮಾತಾಡೋಕ್ಕಾಗಲ್ಲ ಅಂತ ಹೇಳು ಅಂತಾರೆ ಕಾಮತ್. ಹೇಳಿದೆ ಅಣ್ಣ, ಆದರೆ ಅವ್ರು ನಮಗೆ ಆದಿ ತುಂಬಾ ಇಷ್ಟ ಆಗಿದ್ದಾರೆ, ಅವ್ರು ಸರಿ ಹೋಗೋವರೆಗೂ ನಾವು ಕಾಯ್ತೀವಿ ಅಂತ ಹೇಳ್ತಿದ್ದಾರೆ ಅಂತಾಳೆ ಮೀನಾಕ್ಷಿ. ಆದರೆ ಆದಿ ಯಾವತ್ತು ಸರಿ ಹೋಗ್ತಾನೆ ಅಂತಾನೆ ನಮಗೆ ಗೊತ್ತಿಲ್ವಲ್ಲಮ್ಮ, ಎಷ್ಟು ದಿನ ಅಂತ ಕಾಯ್ತಾರೆ ಅಂತಾರೆ ಕಾಮತ್. ನನಗಂತೂ ಈ ಮದುವೆ ಬೇಡ ಅಂತ ಅನ್ನಿಸ್ತಿದೆ ಅಪ್ಪ ಅಂತಾನೆ ಕಿಶನ್. ಕಿಶನ್, ನೀನ್ಯಾಕೆ ಇದಕ್ಕೆ ಕಲ್ಲು ಹಾಕ್ತಿದ್ಯಾ ಅಂತಾಳೆ ಕನಿಕಾ. ಕನಿಕಾ, ಜಸ್ಟ್ ಶಟಪ್, ಹೆಸರಿನಿಂದನೇ ಇಷ್ಟೊಂದೆಲ್ಲ ಇರಿಟೇಟ್ ಆಗ್ತಿದೆ, ಇನ್ನು ಮದುವೆ ಆದಮೇಲೆ ಅದೇ ಹೆಸರನ್ನು ಅಣ್ಣ ಕರಿಬೇಕು ಅಂತಂದರೆ ಆಮೇಲೆ ಆದಿ ಅಣ್ಣ ಆ ಫೀಲಿಂದ ಆಚೆ ಬರೋಕ್ಕೆ ಸಾಧ್ಯನೇ ಆಗಲ್ಲ ಅಂತಾನೆ ಕಿಶನ್. ಒಂದು ಕೆಲಸ ಮಾಡೋಣ, ಹುಡುಗಿ ಹೆಸರು ಚೇಂಜ್ ಮಾಡಿದರೆ ಈಸಿ ಆಗುತ್ತಲ್ವಾ ಅಂತಾಳೆ ಕನಿಕಾ. ಕನಿಕಾ ಹೇಳ್ತಿರೋದು ಕರೆಕ್ಟಾಗಿದೆ, ನಾವು ಸುರಭಿ ಅನ್ನೋ ಹೆಸರನ್ನು ಸುಮತಿ ಅಂತ ಮಾಡಿದರೆ ಹೇಗೆ ಅಂತಾರೆ ಮೀನಾಕ್ಷಿ. ಅಷ್ಟೊಂದು ಫಾಸ್ಟ್ ಡಿಸಿಷನ್ ತಗೊಳ್ಳೋ ಸಂದರ್ಭದಲ್ಲಿ ನಾವು ಇಲ್ವಲ್ಲಮ್ಮ ಅಂತಾರೆ ಕಾಮತ್. ಆದರೂ ಬ್ರೋ ತುಂಬ ಡೀಪಾಗಿ ಹೋಗ್ತಿದ್ದಾನಪ್ಪ, ಈಗಂತೂ ಹುಡುಗರಿಗೆ ಹತ್ತತ್ತು ಬ್ರೇಕಪ್ ಇರುತ್ತೆ, ಬ್ರೋ ಇನ್ನು ಯಾವ ಕಾಲದಲ್ಲಿದ್ದಾನೋ ಏನೋ ಅಂತಾಳೆ ಕನಿಕಾ. ಸರಿ, ಇದಕ್ಕೆ ಪರಿಹಾರ ಏನಣ್ಣ ಅಂತಾರೆ ಮೀನಾಕ್ಷಿ. ನನಗೂ ಗೊತ್ತಿಲ್ಲಮ್ಮ, ನಮ್ಮ ಆದಿನ ಮದುವೆ ಆಗೋ ಹುಡುಗಿ ಎಲ್ಲಿದ್ದಾಳೋ ಏನು ಮಾಡ್ತಿದ್ದಾಳೋ ಒಂದು ಗೊತ್ತಿಲ್ಲ ಅಂತಾರೆ ಕಾಮತ್. ಆಗ ಭಾಗ್ಯ ತನ್ಮಯ ಅಲ್ಲಿಗೆ ಬರ್ತಾರೆ. ಅಕ್ಕ ಅಂತಾಳೆ ಪೂಜಾ.
ಬ್ರೋ ತಾತ ಅಂತ ತನ್ಮಯ್ ಅವ್ರ ಹತ್ರ ಕೂತ್ಕೋತಾನೆ. ಹೇಗಿದೆಯೋ ಅಂತಾರೆ ಕಾಮತ್. ಸಖತ್ತಾಗಿದ್ದೀನಿ ತಾತ, ನೀವು ಅಂತಾನೆ ತನ್ಮಯ್. ಸಖತ್ತಾಗಿದ್ದೀನಿ ಕಣೋ ಅಂತಾರೆ ಕಾಮತ್. ಮಗಳೇ ಭಾಗ್ಯ ಕೂತ್ಕೋ ಅಂತಾರೆ. ಕನಿಕಾ ಇವಳ್ಯಾಕೆ ಇಲ್ಲಿಗೆ ಬಂದಿದ್ದಾಳೆ ಅಂತಾರೆ ಮೀನಾಕ್ಷಿ. ನನಗೇನು ಗೊತ್ತು ಅತ್ತೆ ಅಂತಾಳೆ ಕನಿಕಾ. ನನಗಂತೂ ಈ ಭಾಗ್ಯನ ಮುಖ ನೋಡಿದ್ರೇ ಸಿಟ್ಟು ಬರುತ್ತೆ ಅಂತಾರೆ ಮೀನಾಕ್ಷಿ. ಏನೇ ಸಿಚುವೇಶನ್ ಆದರೂ ಅಡ್ವಾಂಟೇಜ್ ತಗೊಳ್ಳೋಕ್ಕೆ ಅವ್ರ ಫ್ಯಾಮಿಲಿ ಗುಣ ಅಲ್ವಾ, ಅದಕ್ಕೆ ಬಂದಿರ್ತಾಳೆ ಅನಿಸುತ್ತೆ ಅಂತಾಳೆ ಕನಿಕಾ. ಅಣ್ಣ ಯಾಕಿಷ್ಟು ಪ್ರಾಮುಖ್ಯತೆ ಕೊಡ್ತಾನೋ ಇವರಿಗೆ ಅಂತಾರೆ ಮೀನಾಕ್ಷಿ. ಅಕ್ಕ ಕಾಪಿ ಮಾಡ್ಕೊಂಡು ಬರ್ತೀನಿ ಅಂತಾಳೆ ಪೂಜಾ. ಬೇಡ ಪೂಜಾ ಬೇಡ, ತನ್ಮಯ ಆದಿಯವರನ್ನು ನೋಡಬೇಕು ಅಂತ ಹೇಳ್ದ, ಅದಕ್ಕೆ ಕರ್ಕೊಂಡು ಬಂದೆ ಅಂತಾಳೆ ಭಾಗ್ಯ. ಕಳ್ಳಗೊಂದು ಪಿಳ್ಳೆನವ ಅತ್ತೆ, ಅದೇ ತರಹ ಬ್ರೋ ಹತ್ರ ಆಗೋಕೆ ಇದೆಲ್ಲ ಒಂದು ನಾಟಕ ಅಂತಾಳೆ ಕನಿಕಾ. ಹಾಂ ಗೊತ್ತಾಗ್ತಿದೆ ಅಂತಾರೆ ಮೀನಾಕ್ಷಿ. ನಾನಂತೂ ಆದಿ ಅಂಕಲ್ನ ತುಂಬ ಮಿಸ್ ಮಾಡ್ಕೋತಿದ್ದೀನಿ, ಎಲ್ಲಿದ್ದಾರೆ ಆದಿ ಅಂಕಲ್ ಅಂತಾನೆ ತನ್ಮಯ್. ಆದಿ ಅಣ್ಣ ರೂಮಲ್ಲಿದ್ದಾನೆ, ಕರ್ಕೊಂಡು ಬರ್ತೀನಿ ಅಂತ ಕಿಶನ್ ಹೋಗ್ತಾನೆ. ನಂತರ ಕಿಶನ್ ಒಬ್ಬನೇ ಬರ್ತಾನೆ. ಏನೋ ಆದಿನ ಕರ್ಕೊಂಡು ಬರ್ತೀನಿ ಅಂತ ಹೋದವನು ಒಬ್ಬನೇ ಬಂದಿದೀಯಾ ಅಂತಾರೆ ಕಾಮತ್. ಅಪ್ಪ ಅಣ್ಣ ರೂಮಲ್ಲಿ ಕಾಣಿಸ್ತಿಲ್ಲ ಅಂತಾನೆ ಕಿಶನ್. ರೂಮಲ್ಲಿಲ್ವಾ, ಎಲ್ಲಿ ಹೋಗಿದ್ದಾನೆ? ಟೆರೆಸಲ್ಲಿ ನೋಡಬೇಕಾಗಿತ್ತು ಅಂತಾರೆ ಕಾಮತ್. ಅಲ್ಲೂ ನೋಡಿದೆ ಅಪ್ಪ, ಕಾಣಿಸ್ತಿಲ್ಲ ಅಂತಾನೆ ಕಿಶನ್. ಮತ್ತೆಲ್ಲಿಗೆ ಹೋದ ಇವನು ಅಂತಾರೆ ಕಾಮತ್. ಗೊತ್ತಾಯಿತು, ನೀವು ಬರ್ತೀರಾ ಅಂತ ಗೊತ್ತಾಗಿ ಬ್ರೋಗೆ ನಿಮ್ಮ ಮುಖ ನೋಡೋಕೆ ಇಷ್ಟ ಇಲ್ಲದೆ ಬೇರೆ ಎಲ್ಲೋ ಹೋಗಿದ್ದಾನೆ ಅಂತಾರೆ ಕನಿಕಾ. ಕನಿಕಾ ಏನು ಅಂತ ಮಾತಾಡ್ತೀಯ ನೀನು ಅಂತಾರೆ ಕಾಮತ್. ಈ ಭಾಗ್ಯ ಏನು ಬ್ರೋಗೆ ಕಡಿಮೆ ನೋವು ಕೊಟ್ಟಿದ್ದಾಳ ಅಂತಾಳೆ ಕನಿಕಾ. ಅಣ್ಣ ಪಟಪಟ ಅಂತ ಮಾತಾಡೋರನ್ನು ನಂಬೋದು, ಆದರೆ ಒಳಗೊಂದು ಹೊರಗೊಂದು ಇರ್ತಾರಲ್ಲ ಅವರನ್ನು ಯಾವತ್ತೂ ನಂಬೋಕ್ಕಾಗಲ್ಲ ಅಂತಾರೆ ಮೀನಾಕ್ಷಿ. ಈ ಗಂಡ ಹೆಂಡತಿ ಸೇರಿಕೊಂಡು ಬ್ರೋಗೆ ತುಂಬ ಮೋಸ ಮಾಡಿದ್ದಾರೆ, ಅದಕ್ಕೆ ಬ್ರೋಗೆ ಭಾಗ್ಯನ ನೋಡೋಕ್ಕೆ ಇಷ್ಟ ಇಲ್ಲ ಅಂತಾಳೆ ಕನಿಕಾ. ಆಗ ಕುಸುಮ ಭಾಗ್ಯಂಗೆ ಕಾಲ್ ಮಾಡ್ತಾರೆ. ಹಲೋ ಹೇಳಿ ಅತ್ತೆ ಅಂತಾಳೆ ಭಾಗ್ಯ. ನೀನು ಎಲ್ಲಿದ್ಯಮ್ಮ ಅಂತಾರೆ ಕುಸುಮ. ಆದಿಯವ್ರ ಮನೆಗೆ ಬಂದಿದ್ದೀನಿ ಅತ್ತೆ ಅಂತಾಳೆ ಭಾಗ್ಯ. ಸರಿ ಹೋಯ್ತು ಕಣೆ, ನೀನು ಆ ದೇವರನ್ನು ಹುಡ್ಕೊಂಡು ಅವ್ರ ಮನೆಗೆ ಹೋಗಿದೀಯಾ, ಅವ್ರು ನಿನ್ನ ಹುಡ್ಕೊಂಡು ಇಲ್ಲಿ ನಮ್ಮ ಮನೆಗೆ ಬಂದಿದ್ದಾರೆ ಅಂತಾರೆ ಕುಸುಮ. ಓ ಹೌದಾ, ಸರಿ ಅತ್ತೆ ಅಂತ ಕಾಲ್ ಕಟ್ ಮಾಡಿ ಮಾವ ಆದಿಯವರು ನಮ್ಮನೇಲಿದ್ದಾರಂತೆ ಅಂತಾಳೆ ಭಾಗ್ಯ. ಈಚೆ ಆದಿ ಗೆಳತಿ ಯಾಕೋ ತುಂಬ ಗರಂ ಆಗಿದ್ದಾರಲ್ಲ, ಹೇಗೆ ಸಮಾಧಾನ ಮಾಡೋದು ಅಂತ ಯೋಚನೆ ಮಾಡ್ತಾನೆ. ಫ್ರೆಂಡ್ ಯಾಕೆ ಇದ್ದಕ್ಕಿದ್ದ ಹಾಗೆ ಬಂದಿದ್ದಾನೆ, ಭಾಗ್ಯನಿಗೆ ಬೈಯೋಕೇನಾದರೂ ಬಂದಿದ್ದಾನಾ, ಅಥವಾ ನಾನು ನಿಮ್ಮನ್ನು ಫ್ರೆಂಡ್ ಅಂತ ನಂಬಿದ್ದೆ, ನನಗೆ ಭಾಗ್ಯ ತಾಂಡೋ ವಿಷಯ ನೀವು ಮುಚ್ಚಿಟ್ರಿ ಅಂತ ನನ್ನ ದಬಾಯಿಸ್ತಾನ, ನಾನು ಏನು ಹೇಳಲಿ, ಅಯ್ಯೋ ನಾನು ಯಾಕೆ ಭಯಪಡಲಿ, ಇರೋ ವಿಷಯ ಹೇಳಿದ್ರಾಯ್ತು ಅಂತ ಯೋಚನೆ ಮಾಡ್ತಾರೆ ಕುಸುಮ. ಆಗ ಸುನಂದ ಬಂದು ಆದಿನ ನೋಡಿ, ಅರೆ ಇವನು ಇಲ್ಲಿ ಏನು ಮಾಡ್ತಿದ್ದಾನೆ ಅಂತ ಯೋಚನೆ ಮಾಡ್ತಾ, ಬಿಕ್ತಿಯಮ್ಮ ಯಾಕೆ ಬಂದಿದ್ದಾರೆ ಅಂತಾರೆ. ಕುಡಿಯೋಕ್ಕೆ ನೀರು ಸಿಗುತ್ತಾ ಅಂತಾನೆ ಆದಿ. ಆಗ ಕುಸುಮ ನಗ್ತಾ ಹೇಳ್ತಾರೆ, ನಾನು ತರ್ತೀನಿ ಕೂತ್ಕೊಳ್ಳಿ ಅಂತ ಸುನಂದ ಹೋಗ್ತಾರೆ. ಅದು ವಿಷಯ ಏನು ಅಂತ ಅಂದರೆ ಅಂತ ಆದಿ ಕುಸುಮ ಇಬ್ಬರು ಒಟ್ಟಿಗೆ ಹೇಳ್ತಾರೆ. ಆಗ ಸುನಂದ ನೀರನ್ನು ತಂದುಕೊಡ್ತಾರೆ. ಆದಿ ಕುಡಿತಾನೆ. ನೀವು ಮಾತಾಡಿ ಅಂತ ಇಬ್ಬರು ಒಟ್ಟಿಗೆ ಹೇಳ್ತಾರೆ. ಆಗ ಸುನಂದ, ನೋಡಿ ಆದಿಯವರೇ, ನಮ್ಮಿಂದ ನಿಮಗೆ ತುಂಬ ನೋವಾಗಿದೆ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ. ನಾನಿವರಿಗೆ ಮೊದಲಿಂದನೂ ಹೇಳ್ತಿದ್ದೆ ಎಲ್ಲರ ಹತ್ರನೂ ಸ್ವಲ್ಪ ಇತಿಮಿತಿ ಇರಲಿ ಅಂತ, ಯಾರ ಹತ್ರ ಹೇಗೆ ನಡ್ಕೋಬೇಕು ಅಂತಲೂ ಹೇಳ್ತಿದ್ದೆ. ಆದರೆ ಇವರೇ ಸ್ವಲ್ಪ ಅತಿಯಾಗಿ ಸಲುಗೆ ತಗೊಂಡ್ರು ಅನಿಸುತ್ತೆ, ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಅಂತಾರೆ ಸುನಂದ. ಆಗ ತನ್ಮಯ್ ಭಾಗ್ಯ ವಾಪಸ್ ಮನೆಗೆ ಬರ್ತಾರೆ. ಹಾಯ್ ಆದಿ ಅಂಕಲ್ ಅಂತಾನೆ ಗುಂಡಣ್ಣ. ಹಾಯ್ ಅಂತ ಆದಿ ಅವನ್ನ ತಪ್ಕೋತಾನೆ. ನಿಮ್ಮನ್ನು ಎಷ್ಟು ಮಿಸ್ ಮಾಡಿಕೊಂಡೆ ಗೊತ್ತಾ ಅಂತಾನೆ ತನ್ಮಯ್. ನಾನು ನಿನ್ನ ತುಂಬ ಮಿಸ್ ಮಾಡಿಕೊಂಡೆ ಅಂತಾನೆ ಆದಿ. ನಿಮಗೆ ಹುಷಾರಿಲ್ಲ ಅಂತಿದ್ರು, ಇವಾಗ ಹೇಗಿದ್ದೀರಾ ಅಂತಾನೆ ಗುಂಡಣ್ಣ. ನಾನು ಫಸ್ಟ್ ಕ್ಲಾಸ್ ಆಗಿದ್ದೀನಿ ಅಂತಾನೆ ಆದಿ. ಅಮ್ಮ ನೋಡು, ಆದಿ ಅಂಕಲ್ ಹುಷಾರಾಗೇ ಇದ್ದಾರಂತೆ, ಪ್ರಾಕ್ಟೀಸ್ ಮಾಡ್ಬೋದು ಅಂಕಲ್, ಬನ್ನಿ ಪ್ರಾಕ್ಟೀಸ್ ಮಾಡೋಣ ಅಂತಾನೆ ತನ್ಮಯ್. ಬೇಜಾರು ಮಾಡ್ಕೋಬೇಡ ತನ್ಮಯ್, ಇವತ್ತು ನಾನು ಸ್ವಲ್ಪ ಟಯರ್ಡ್ ಆಗಿದ್ದೀನಿ, ಇನ್ನೊಂದಿನ ನೋಡೋಣ ಅಂತಾನೆ ಆದಿ. ತನ್ಮಯ್, ಬಾಕ್ಸಿಂಗ್ ಬೇಡ, ಅದು ಹೇಳಿದ್ಲಲ್ವಾ ನಿನಗೆ, ಮತ್ತೇನು ಬಾಕ್ಸಿಂಗ್ ಅಂತಿದ್ಯಾ ಅಂತಾರೆ ಸುನಂದ. ಯಾಕೆ ಅವನಿಗೆ ಬೈತಿದ್ದೀರಾ, ಬಾಕ್ಸಿಂಗ್ ಕಲಿಬಾರ್ದಾ ಅಂತಾನೆ ಆದಿ. ಇವನು ಬಾಕ್ಸಿಂಗ್ ಕಲಿತು ದೊಡ್ಡ ಸಾಧನೆ ಮಾಡಿದಾನೆ ಇವನು ಅಂತ ಶಾಲೆಯಲ್ಲಿ ನಡೆದಿರೋದನ್ನು ಹೇಳ್ತಾರೆ ಸುನಂದ. ಮಾಡೋದೆಲ್ಲ ಮಾಡಿ ನಿಮ್ಮ ಹೆಸರು ಬೇರೆ ಹೇಳಿದ್ದಾನೆ ಅಂತಾಳೆ ಭಾಗ್ಯ. ತನ್ಮಯ್, ತಪ್ಪಲ್ವಾ, ನಾನು ಬಾಕ್ಸಿಂಗ್ ಹೇಳ್ಕೊಡ್ತಿರೋದು ನೀನು ಬೇರೆಯವರಿಗೆ ಹೊಡೀಲಿ ಅಂತಲ್ಲ ಅಂತಾನೆ ಆದಿ. ಬಟ್ ಅವನು ತಪ್ಪು ಮಾಡ್ದ ಅಂಕಲ್ ಅಂತಾನೆ ತನ್ಮಯ್. ತನ್ಮಯ್, ನೀನು ಕಂಪ್ಲೇಂಟ್ ಮಾಡ್ಬೋದಲ್ವಾ, ಬಾಕ್ಸಿಂಗ್ ಕಲಿತು ಬೇರೆಯವರಿಗೆ ಹೊಡೆಯೋದಲ್ಲ, ಪೇಷನ್ಸ್ ಬೇಕು ಓಕೆನಾ ಅಂತಾನೆ ಆದಿ. ಸಾರಿ ಅಂಕಲ್ ಅಂತಾನೆ ತನ್ಮಯ್. ಸರಿ ಮಾತಾಡಿದ ಸಾಕು, ತಿಂಡಿ ಮಾಡಿ ಬನ್ನಿ ಅಂತಾಳೆ ಭಾಗ್ಯ. ಇಲ್ಲ ಇಲ್ಲ, ಆ್ಯಕ್ಚುಲಿ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತಲೇ ಬಂದೆ ಅಂತಾನೆ ಆದಿ. ಇಲ್ಲ ಬೇಡ, ಹೊರಗಡೆ ಹೋಗಿ ಮಾತಾಡೋಣವಾ ಅಂತಾನೆ ಆದಿ. ಆಗ ಭಾಗ್ಯ ಕುಸುಮ ಮುಖನ ನೋಡ್ತಾಳೆ. ಅವರು ಹೋಗು ಅಂತ ಸನ್ನೆ ಮಾಡ್ತಾರೆ. ಸರಿ ಅಂತಾಳೆ ಭಾಗ್ಯ. ಇಬ್ಬರು ಹೊರಗೆ ಹೋಗ್ತಾರೆ. ನನ್ನ ಫ್ರೆಂಡ್ ಬರೋದೇನೋ ಬಂದ, ಆದರೆ ಮಾತಾಡಿಸ್ಲೇ ಇಲ್ಲ, ಹಾಗೆ ಹೊರಟೋದ ಅಂತ ಕುಸುಮ ಯೋಚನೆ ಮಾಡ್ತಾರೆ. ಆಗ ಆದಿ ವಾಪಸ್ ಮನೆಯೊಳಗೆ ಬಂದು, ಗೆಳತಿ I am really sorry ಅಂತ ಹೋಗ್ತಾನೆ. ಆಗ ಕುಸುಮ ಖುಷಿ ಆಗ್ತಾರೆ. ಈಚೆ ಮೀನಾಕ್ಷಿ, ಅಲ್ಲಣ್ಣ ಆದಿಗೆ ಬುದ್ಧಿ ಇಲ್ವಾ, ಇಷ್ಟೆಲ್ಲ ಆದರೂ ಅವ್ರ ಮನೆಗೆ ಹೋಗಿ ಕೂತಿದ್ದಾನಲ್ಲ ಅಂತಾರೆ. ಮೊದಲು ಆ ಫ್ಯಾಮಿಲಿ ಅವ್ರ ಬ್ರೈನ್ ವಾಶ್ ಮಾಡೋದ್ರಲ್ಲಿ ನಂಬರ್ 1. ಮೊದಲು ನೀವೇ ಭಾಗ್ಯ ಮೇಲೆ ಕೋಪ ಮಾಡ್ಕೊಂಡಿದ್ರಿ, ಇವಾಗ ಅವಳನ್ನೇ ಮನೆಗೆ ಕಳಿಸಿ ಬ್ರೋ ಜೊತೆ ಮಾತಾಡು ಅಂತಿದ್ದೀರಾ ಅಂತಾಳೆ ಕನಿಕಾ. ಅಂದರೆ ಈ ಮನೆಯವ್ರು ಯಾರು ನಿನ್ನ ಲೆಕ್ಕಕ್ಕೆ ಇಲ್ವಾ ಅಣ್ಣ ಅಂತಾರೆ ಮೀನಾಕ್ಷಿ. ಎಲ್ಲರೂ ಯಾಕೆ ಓವರಾಗಿ ಆ್ಯಕ್ಟ್ ಮಾಡ್ತಿದ್ದೀರಾ ಅಂತಾರೆ ಕಾಮತ್. ಮತ್ತು ಇನ್ನೇನಣ್ಣ, ಪ್ರತಿ ಕ್ಷಣ ಆ ದಿನ ಹೇಗೆ ಸರಿ ಮಾಡೋದು ಅಂತ ನಾನು ಯೋಚನೆ ಮಾಡ್ತಿದ್ದೀನಿ. ಇವನು ನೋಡಿದರೆ ನಮಗೆ ಹೇಳ್ದೆ ಕೇಳದೆ ಭಾಗ್ಯನ ಮನೆಗೆ ಯಾಕೆ ಹೋಗಿ ಕೂತ್ಕೋಬೇಕು ಅಂತಾರೆ ಮೀನಾಕ್ಷಿ. ಮೋಸ್ಟ್ಲಿ ಭಾವಂಗೆ ಅಲ್ಲಿ ಹೋದರೆ ಮನಸ್ಸಿಗೆ ಸಮಾಧಾನ ಆಗುತ್ತೋ ಏನೋ ಅಂತಾಳೆ ಪೂಜಾ. ಏನು ಸಮಾಧಾನ ಸಿಗೋದು, ನಮ್ಮ ಬ್ರೋ ಮನ್ಸು ಹಾಳಾಗೋದಕ್ಕೆ ನೀನು ಭಾಗ್ಯ ಆ ಫ್ಯಾಮಿಲಿನೇ ತಾನೇ ರೀಸನ್ ಅಂತಾಳೆ ಕನಿಕಾ. ನಮ್ಮ ಫ್ಯಾಮಿಲಿ ಬಗ್ಗೆ ಟಾಂಟ್ ಮಾಡೋದು ಬಿಟ್ಟು ಬೇರೆ ಏನೂ ಕೆಲಸ ಇಲ್ವಾ ನಿಮಗೆ ಅಂತಾಳೆ ಪೂಜಾ. ನಾನು ಟಾಂಟ್ ಮಾಡ್ತಿಲ್ಲ, ಇರೋದನ್ನು ಹೇಳ್ತಿದ್ದೀನಿ. ಒಬ್ಬರನ್ನ ಮ್ಯಾನಿಪ್ಯುಲೇಟ್ ಮಾಡೋದು ಹೇಗೆ ಅಂತ ಭಾಗ್ಯಂಗೆ ಚೆನ್ನಾಗಿ ಗೊತ್ತು ಅಂತಾಳೆ ಕನಿಕಾ. ಭಾವ ಆ ಥರದವರಲ್ಲ, ಮ್ಯಾನಿಪ್ಯುಲೇಟ್ ಆಗಿ ಇನ್ನೊಬ್ಬರ ಮನೆಗೆ ಹೋಗೋಕೆ ಅಲ್ಲ, ಸ್ನೇಹಕ್ಕೆ ಬೆಲೆ ಕೊಡೋದು ಅವರು ಅಂತಾಳೆ ಪೂಜಾ. ಸ್ನೇಹನೂ ಇಲ್ಲ ಮಣ್ಣು ಇಲ್ಲ, ಆ ಫ್ಯಾಮಿಲಿಯವರು ಅವಕಾಶವಾದಿಗಳು, ಯಾರ ಮನೆಯಲ್ಲಾದರೂ ಬೆಂಕಿ ಬಿದ್ದರೆ ಸಾಕು ಬಂದು ಚಳಿ ಕಾಯಿಸ್ಕೋತಾರೆ ಅಂತಾಳೆ ಕನಿಕಾ. ಕನಿಕಾ ನಿಂದು ಅತಿ ಆಯಿತು ಅಂತಾಳೆ ಪೂಜಾ. ಏನು ಮಾಡ್ತೀರಾ ಅತ್ತಿಗೆ ನೀವು ಅಂತಾಳೆ ಕನಿಕಾ. ಇಬ್ಬರು ಸುಮ್ಮನೆ ಇರ್ತೀರಾ ಅಂತ ಕಾಮತ್ ಕೂಗ್ತಾರೆ. ಆಗ ಕಾಮತ್ಗೆ ಒಬ್ಬರಿಗೆ ಕಾಲ್ ಮಾಡಿ ಆದಿಯವರಿಗೆ ಮಾನಸಿಕವಾಗಿ ತೊಂದರೆ ಆಗಿದೆ ಅಂತ ಫೋನ್ ಮಾಡ್ತಾರೆ. ಯಾರು ಹೇಳಿದ್ದು ನಿಮಗೆ ಇದನ್ನೆಲ್ಲ? ಅವನು ಚೆನ್ನಾಗೇ ಇದ್ದಾನೆ, ಇಲ್ಲೇ ಇಲ್ಲದೇ ಇರೋ ಬ್ಯಾಡ್ ನ್ಯೂಸ್ನೆಲ್ಲ ಸ್ಪ್ರೆಡ್ ಮಾಡಬೇಡಿ, ಇಡ್ರಿ ಫೋನು ಅಂತ ಸಿಟ್ಟಿಂದ ಕಾಮತ್ ಕಾಲ್ ಕಟ್ ಮಾಡ್ತಾರೆ. ಯಾಕಣ್ಣ ಏನಾಯಿತು, ಯಾಕಿಷ್ಟು ಕೋಪ ಮಾಡ್ಕೊಂಡಿದ್ಯಾ ಅಂತಾರೆ ಮೀನಾಕ್ಷಿ. ಜನನೇ ಸರಿ ಇಲ್ಲ ಮೀನಾಕ್ಷಿ, ನಮ್ಮ ಆದಿ ಏನೋ ಸ್ವಲ್ಪ ಮಾನಸಿಕವಾಗಿ ಕುಗ್ಗಿದ್ದಾನೆ, ಆದರೆ ಮಾನಸಿಕವಾಗಿ ಅವನ ಆರೋಗ್ಯವಾಗಿಲ್ಲ ಅಂತ ಎಲ್ಲರೂ ಸ್ಪ್ರೆಡ್ ಮಾಡ್ತಿದ್ದಾರೆ ಅಂತಾರೆ ಕಾಮತ್. ಯಾರಣ್ಣ ಈ ಥರ ಎಲ್ಲ ನ್ಯೂಸ್ ಸ್ಪ್ರೆಡ್ ಮಾಡ್ತಿರೋದು ಅಂತಾರೆ ಮೀನಾಕ್ಷಿ. ಇನ್ಯಾರು, ನಾನು ಅಣ್ಣನ ವೀಕ್ ಮಾಡಿದರೆ ತಾನೇ ನಾನು ಸ್ಟ್ರಾಂಗ್ ಆಗಿ ಅಧಿಕಾರನ ಕೈಯಲ್ಲಿ ಹಿಡಿಯೋಕ್ಕಾಗೋದು ಅಂತ ಕನಿಕಾ ಯೋಚನೆ ಮಾಡ್ತಾಳೆ. ದೊಡ್ಡ ದೊಡ್ಡ ಕಂಪನಿಯವರು ನಮ್ಮ ಕಂಪ್ನಿ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ, ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿದ್ದಾರೆ, ಅದನ್ನೆಲ್ಲ ನೋಡ್ಕೋತಾ ಇರೋದು ಆದಿನೇ. ಅವನಿಗೆ ತಲೆ ಕೆಟ್ಟಿದೆ ಅಂತ ಬ್ಯಾಡ್ ನ್ಯೂಸ್ ಸ್ಪ್ರೆಡ್ ಮಾಡ್ತಿದ್ದಾರಲ್ಲ, ನಮ್ಮ ಕಂಪ್ನಿ ರೆಪ್ಯುಟೇಷನ್ ಏನಾಗಬೇಕು, ನಮ್ಮ ಕಂಪ್ನಿಗೆ ಇನ್ವೆಸ್ಟ್ ಮಾಡೋಕ್ಕೆ ಹಿಂದೆ ಮುಂದೆ ನೋಡಲ್ವಾ ಅಂತಾರೆ ಕಾಮತ್. ಈ ಥರ ಆದರೆ ಕಂಪ್ನಿ ಲಾಸ್ ಆಗಲ್ವಾ ಡ್ಯಾಡ್ ಅಂತಾಳೆ ಕನಿಕಾ. ನನಗೂ ಹಾಗೆ ಅನ್ನಿಸ್ತಿದೆ, ಯಾರು ಈ ಥರ ಸ್ಪ್ರೆಡ್ ಮಾಡ್ತಿದ್ದಾರೆ ಅಂತಾರೆ ಕಾಮತ್. ಇನ್ಯಾರು dad, bro middle class friends ಇದ್ದಾರಲ್ಲ ಭಾಗ್ಯ ಕುಸುಮ, ಅವರಿಬ್ಬರಲ್ಲೇ ಯಾರೋ ಏನೋ ಮಾಡಿರ್ತಾರೆ ಅಂತಾಳೆ ಕನಿಕಾ. ಏಯ್ ಕನಿಕಾ, ಏನು ಮಾತಾಡ್ತಿದ್ಯಾ ಅಂತ ಜ್ಞಾನ ಇದೆಯಾ ನಿನಗೆ? ನಮ್ಮನೆಯವರು ಸುದ್ದಿಗೆ ಬಂದರೆ ಸರಿ ಇರಲ್ಲ, ನಮ್ಮನೆಯವರು ಯಾರೂ ಆ ಥರದವರಲ್ಲ ಅಂತಾಳೆ ಪೂಜಾ. ನೋಡಿದ್ದೀವಲ್ಲ ರೆಸಾರ್ಟಲ್ಲಿ ತಾಂಡವ್ ಭಾಗ್ಯ ಲವ್ ಸ್ಟೋರಿ, ಅಣ್ಣನಿಂದ ಎಲ್ಲ ವಿಷಯ ಮುಚ್ಚಿಟ್ಟು ಅವರಿಗೆ ಮೋಸ ಮಾಡಿದ್ದಾರೆ ಅಂತಾಳೆ ಕನಿಕಾ. ಅಕ್ಕ ಯಾಕೆ ನಿಜ ಹೇಳಲಿಲ್ಲ ಅಂತ ಎಕ್ಸ್ಪ್ಲೇನ್ ಮಾಡಿದಾಳೆ, ಅದು ಅರ್ಥ ಆಗಿದ್ದಕ್ಕೆ ಆದಿಭಾವ ನಮ್ಮನೆಗೆ ಹೋಗಿರೋದು ಇವತ್ತು ಅಂತಾಳೆ ಪೂಜಾ. ನಮ್ಮಣ್ಣ ಇಮೋಷ್ನಲ್ ಫೂಲ್, ಕಣ್ಣೀರು ಹಾಕಿದರೆ ಕರಗ್ತಾನೆ ಅಂತಾಳೆ ಕನಿಕಾ. ಇಬ್ಬರೂ ಸುಮ್ಮನೆ ಇರ್ತೀರಾ ಅಂತೆಲ್ಲ ಕಾಮತ್ ಬೈತಾರೆ. ಇಷ್ಟೆಲ್ಲ ಡ್ಯಾಡ್ ಅಣ್ಣನ ಹೆಸರನ್ನು ಇನ್ನೂ ಕೆಡಿಸ್ತೀನಿ, ಇಡೀ ಕಂಪ್ನಿಗೆ ನಾನೇ one and only solo owner ಆಗ್ತೀನಿ ಅಂತ ಯೋಚನೆ ಮಾಡ್ತಾಳೆ ಕನಿಕಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ.